ನಮಸ್ತೆ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಕೇಳಲಾಗುವ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಿಮ್ಮ ಮೊದಲ ಪ್ರಶ್ನೆ, ಜಂತರ್ ಮಂತರ್ ಇರುವ ಸ್ಥಳ ಯಾವುದು? Option A Chennai, option B Delhi, option C Hyderabad, option D Bengaluru. ಸರಿಯಾದ ಉತ್ತರ ಆಪ್ಷನ್ ಬಿ ದೆಹಲಿ. ಪ್ರಶ್ನೆ ಸಂಖ್ಯೆ 2, ಎರಡು ರಾಜಧಾನಿಯನ್ನು ಒಳಗೊಂಡ ಭಾರತದ ರಾಜ್ಯ ಯಾವುದು? Option A Tamil Nadu, option B Andhra Pradesh, option C Gujarat, option D Jammu ಮತ್ತು ಕಾಶ್ಮೀರ. ಸರಿಯಾದ ಉತ್ತರ ಆಪ್ಷನ್ ಡಿ ಜಮ್ಮು ಮತ್ತು ಕಾಶ್ಮೀರ. ಪ್ರಶ್ನೆ ಸಂಖ್ಯೆ 3, ಮಾನವನ ಮೆದುಳಿನ ತೂಕ ಎಷ್ಟಿರುತ್ತದೆ? Option A 1500 gram, option B 1200 gram, option C 1300 gram, option D 1000 gram. ಸರಿಯಾದ ಉತ್ತರ ಆಪ್ಷನ್ ಸಿ 1300 ಗ್ರಾಂ. ಪ್ರಶ್ನೆ ಸಂಖ್ಯೆ 4, ಸೈಕ್ಲಿಂಗ್ ಮಾಡುವುದರಿಂದ ಯಾವ ಕಾಯಿಲೆ ವಾಸಿಯಾಗುತ್ತದೆ? Option A gastric, option B ರಕ್ತದೊತ್ತಡ, option C cancer, option D ಹೃದಯದ ಕಾಯಿಲೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾನ್ಸರ್. ಪ್ರಶ್ನೆ ಸಂಖ್ಯೆ 5, ಬಣ್ಣ ಬದಲಾಯಿಸುವ ನದಿ ಯಾವುದು? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ನೈಲ್ ನದಿ, option C crystal river, option D Sindhu ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ರಿಸ್ಟಲ್ ರಿವರ್. ಸ್ನೇಹಿತರೆ, ಇಂತಹ ವಿಡಿಯೋಗಳು ನಿಮಗೆ ಪ್ರತಿದಿನ ಬೇಕಾದಲ್ಲಿ ನಮ್ಮ ಚಾನಲನ್ನು Subscribe ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಪ್ರಶ್ನೆ ಸಂಖ್ಯೆ 6, ಶ್ರೀಮಂತ ವ್ಯಕ್ತಿಗಳನ್ನು ಹೊಂದಿರುವ ದೇಶ ಯಾವುದು? Option A France, option B America, option C Russia, option D Bharat.
ಸರಿಯಾದ ಉತ್ತರ ಆಪ್ಷನ್ ಬಿ ಅಮೆರಿಕ. ಅಮೆರಿಕ ಅತಿ ಹೆಚ್ಚು ಶ್ರೀಮಂತ ವ್ಯಕ್ತಿಗಳನ್ನು ಒಳಗೊಂಡಿದೆ. ಪ್ರಶ್ನೆ ಸಂಖ್ಯೆ 7: ನಾಲಿಗೆಯಲ್ಲಿ ಉಸಿರಾಡುವ ಪ್ರಾಣಿ ಯಾವುದು? ಆಪ್ಷನ್ ಎ ಕಾಂಗರೂ ಇಲಿ, option B dolphin, option C ಹಾವುಗಳು, ಆಪ್ಷನ್ ಡಿ ಆಮೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹಾವುಗಳು. ಪ್ರಶ್ನೆ ಸಂಖ್ಯೆ 8: ಅತಿ ವೇಗವಾಗಿ ಬೆಳೆಯುವ ಬೆಳೆ ಯಾವುದು? ಆಪ್ಷನ್ ಎ ರಾಗಿ, ಆಪ್ಷನ್ ಬಿ ಗೋಧಿ, ಆಪ್ಷನ್ ಸಿ ಭತ್ತ, ಆಪ್ಷನ್ ಡಿ ಜೋಳ. ಸರಿಯಾದ ಉತ್ತರ ಆಪ್ಷನ್ ಬಿ ಗೋಧಿ. ಪ್ರಶ್ನೆ ಸಂಖ್ಯೆ 9: ಮದರ್ ತೆರೇಸಾ ಯಾವ ದೇಶದವರು? Option A Italy, option B Albania, option C Iran, option D Israel. ಸರಿಯಾದ ಉತ್ತರ ಆಪ್ಷನ್ ಬಿ ಅಲ್ಬೇನಿಯಾ.